ಪರಿಸರ ಮಾತೆಯನ್ನು ಸೃಷ್ಟಿಸಿರ್ತಕ್ಕಂಥ ಸಾಲುಮರದ ತಿಮ್ಮಕ್ಕ ಅವರ ಒಂದು ಹೆಸರಿರ್ತಕ್ಕಂಥ ಪಾರ್ಕ್ ರುದ್ರಾಪುರ. ಕೊಪ್ಪಳದಿಂದ ಹೊಸಪೇಟೆಗೆ ಹೋಗ್ತಕ್ಕಂಥ ಸಂದರ್ಭ, ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ ಈ ಪಾರ್ಕ್ ಒಳಗಡೆ ನಮ್ಮ Koppala News ತಂಡದಿಂದ ನಿನ್ನೆ ಭೇಟಿ ಕೊಟ್ಟಿದ್ವಿ. ಈ ಸುದ್ದಿ ಮಾಡಿದ್ರೆ ಇದು ಪ್ರತಿಫಲ ಕೊಡುತ್ತೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಈ ಸುದ್ದಿ ಓದಕ್ಕೆ ನನಗೆ ನಾಚಿಕೆ ಅನಿಸ್ತಾ ಇದೆ. ಎಂಟ್ರಿ ಓಕೆ, ಎಂಟ್ರಿ ಎಲ್ರಿಗೂ ಆಧಾರ್ ಕಾರ್ಡ್ ಕೇಳ್ತಾರಂತೆ, ಅದಕ್ಕೇನು ಫೀಸ್ ಇರುತ್ತೆ, 20 ರೂಪಾಯಿ ಒಬ್ಬರಿಗೆ ತಗೊಂತಾರೆ ಬಿಡ್ತಾರೆ. ಆ ಪಾರ್ಕ್ ಹಿಂದ್ಗಡೆ ಒಂದ್ ಸ್ವಲ್ಪ ಒಂದು 500 ಮೀಟರ್ ದಾಟ್ಕೊಂಡು ಸ್ವಲ್ಪ ಹಿಂದೆ ಹೋದ್ರೆ ಕಣ್ಣು ಪಾವನ, ನಮ್ಮ ಕಣ್ಣು ಪಾವನ ಆಗ್ಬಿಡ್ತವೆ. ಎಲ್ಲಿ ನೋಡ್ತಿರಲ್ಲಿ ಈ ಕೆಲವು ಒಳ್ಳೊಳ್ಳೆ ಕಂಪನಿ ಹೆಸರಿನ ಬ್ರ್ಯಾಂಡೆಡ್ ಕಂಪನಿಗಳ ಕಾಂಡಮ್ಸ್ಗಳು ನೋಡಕ್ ಸಿಗ್ತವೆ ಅಲ್ಲಿ. ಈ ಬಿಯರ್ ಬಾಟಲ್ಸು, ಲಿಕ್ಕರ್ಗಳ ಬಾಟಲ್ಸು, ಸಿಗರೇಟ್ಗಳ ಪ್ಯಾಕ್ಗಳು, ಒರೆಸ್ಕೊಂಡು ಒಗೆದಿರ್ತಕ್ಕಂಥ ಕರ್ಚೀಫ್ಗಳು, ಹ್ಯಾಂಡ್ ಕರ್ಚೀಫ್ಸು, ನ್ಯಾಪ್ಕಿನ್ಸು. ಒಂದ್ ರೀತಿ ಹೆಂಗಾಗ್ಬಿಟ್ಟಿದೆ ನಮ್ಮ ಕೊಪ್ಪಳದ ಸಾಲುಮರದ ತಿಮ್ಮಕ್ಕನ ಪಾರ್ಕ್ ಅಂತಂದ್ರೆ, ನೀವು ಮನ್ಸಲ್ಲಿ ಅನ್ಕೊಂಡ್ಬಿಡ್ತೀರಿ, ನಾನು ಹೇಳಲ್ಲ, ನೀವೇ ಅನ್ಕೊಂಡ್ಬಿಡಿ, ನಾನಂತೂ ಹೇಳಲ್ಲ ಏನಾಗ್ತಾ ಇದೆ, ಪರಿಸ್ಥಿತಿ ಹೆಂಗ್ ಹೋಗ್ತಾ ಇದೆ, ಕೈ ಮೀರಿ ಹೋಗ್ತಾ ಇದೆ. ಈ ಸುದ್ದಿ ಓದಕ್ ನನಗೇನೆ ನಾಚಿ ಮುಜುಗರ ಆಗಿದೆ ಅಂತ ಹೇಳಿದ್ದೀನಿ ನಿಮಗೆ. ದೃಶ್ಯಾವಳಿಗಳಲ್ಲಿ ನೀವೆಲ್ಲ ನೋಡ್ತಾ ಇದ್ರಿ ನೋಡಿ, ಹದಿಹರೆಯದ ಮನಸ್ಸುಗಳು ರೀ. ಹೈಸ್ಕೂಲ್ ಮೆಟ್ಲತ್ತಿರ್ತಾರೆ ಇವಾಗ ತಾನೇ ಹುಡುಗಿರು. ನನ್ನ ಕಣ್ಣು ಮುಂದೆನೆ ಹೈಸ್ಕೂಲ್ ಹುಡುಗಿ, ಅವನ್ ಯಾರೋ ಹುಡುಗನ ಯಾರೋ ಗೊತ್ತಿರಲ್ಲ. ಎಷ್ಟು ಕೆಡ್ತಾ ಇದ್ದಾರೆ ನಮ್ಮ ಮನೆ ಮಕ್ಕಳು. ದಯವಿಟ್ಟು ಎಚ್ಚೆತ್ಕೊಳ್ಬೇಕು ಪಾಲಕರು. ಪಾಲಕರು ಇವತ್ತು ಜಾಗೃತೆ ವಹಿಸಿದರೆ ಮುಂದೆ ಮನೆ ಮರ್ಯಾದೆ ಉಳಿಯುತ್ತೆ. ಕಾಲೇಜು ಹೈಸ್ಕೂಲ್ ಹುಡುಗಿಯರು ಇಷ್ಟು ಸಿಗ್ತಾರೆ ನೋಡೋಕೆ ಪಾರ್ಕ್ಗಳಲ್ಲಿ ಅಂತಂದ್ರೆ, ಹೊರಗಡೆ ಸಾಲುಮರದ ತಿಮ್ಮಕ್ಕ ಅಂತ ಬೋರ್ಡು, ಒಳಗಡೆ ಹಾರಾಡುವ ಪ್ರಣಯ ಪಕ್ಷಿಗಳ ಈ ತರ ಕಾಣ್ತಾರೆ. ಮಸಿ ಬಳಿತಾ ಇದ್ರಿ ಸಾಲುಮರದ ತಿಮ್ಮಕ್ಕನ ಪಾರ್ಕ್ಗಳಿಗೆ, ನೀವೆಲ್ಲ ಮಸಿ ಬಳಿತಾ ಇದ್ರಿ ನೀವು. ಆ ಅಮ್ಮನ ಕಾಲಿಗೆ ಹತ್ತಿರುವ ಧೂಳಕ್ಕೂ ಸಮ ಇಲ್ಲ ನೀವುಗಳು. ನಿಮಗೆ ತೆವಲು ಏನಾದ್ರೂ ಇದ್ರೆ ಹೋಗ್ರಿ ಎಲ್ಲಾದ್ರೂ. ಕುಟುಂಬ ಸಮೇತ ಸಂಸಾರಸ್ಥರು ಆ ಪಾರ್ಕ್ಗೆ ಹೋಗ್ತಕ್ಕಂತ ಸನ್ನಿವೇಶ ಇವತ್ತಿಲ್ಲ. ಇವತ್ತು ಆ ಸ್ಥಿತಿ ಉಳಿದಿಲ್ಲ. ಇವತ್ತು ಅರಣ್ಯ ಇಲಾಖೆಯವರು ಕಣ್ಣು ಮುಚ್ಕೊಂಡು ಯಾಕೆ ಕುತ್ಕೊಂಡಿದ್ದಾರೆ ಅಂತ ಎಷ್ಟು ಸರಿ ಇದು ಸುದ್ದಿ ಆಗಿದೆ, ಎಷ್ಟು ಪತ್ರಿಕೆಗಳಲ್ಲಿ ಈ ಸುದ್ದಿ ಹೊರ ಬಂದಿದೆ. ಒಬ್ರಾದ್ರೂ ಜವಾಬ್ದಾರಿ ತಗೋತಾ ಇದಾರೆ ಆ ಪಾರ್ಕ್ ಬಗ್ಗೆ? ಅಭಿವೃದ್ಧಿ ಪಡಿಸೋದು ದೂರ ಹೋಯ್ತ್ರಿ. ಆ ಪಾರ್ಕ್ಗೆ ಸಂಬಂಧಪಟ್ಟ CCTV ಕ್ಯಾಮೆರಾಗಳನ್ನ ಹಿಂದ್ಗಡೆ ಹಾಕ್ರಿ, ಸೆಕ್ಯೂರಿಟಿ ಗಾರ್ಡ್ಗಳನ್ನ ನೇಮಕ ಮಾಡ್ಕೊಡ್ರಿ ಅಂತ ಇವತ್ತು ಎಷ್ಟು ಜನ ಮನವಿ ಸಲ್ಲಿಸಿದ್ದಾರೆ. ಪ್ರತಿಯೊಂದಕ್ಕೂ ಉತ್ತರ ಇದೆ ನಮ್ಮ ಹತ್ರ. ಒಬ್ರು ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ಯಾಕೆ ನಿಮ್ಗೆ ಬೇಡವಾ ಅದು? ನಿಮ್ಮ ಸರ್ಕಾರಕ್ಕೆ ರೆವೆನ್ಯೂ ಕೊಡ್ತಾ ಇಲ್ವಾ? ಇದು ಕೊಡ್ತಾ ಇಲ್ವಾ?
ನಿಜವಾಗ್ಲೂ ನನಗೆ ಮಾತಾಡಕ್ಕೆ ಇವತ್ತು ಇಷ್ಟು ಕೋಪ ಬರ್ತಾ ಇದೆ ಅಂತಂದ್ರೆ, ಆ ಹಿಂದ್ಗಡೆ ಬೆಡ್ ಪೂರ ಒಂದು ಬೆಡ್ ಹಾಕೋದು ಒಂದು ಬಾಕಿ ಉಳಿದಿದೆ ಅಷ್ಟೇ ಅಲ್ಲಿ. ಯಾರಿಗ್ ಗೊತ್ತು ಅವ್ರೇನ್ ಬೆಡ್ ಹಾಕೊಂಡು ಇದ್ ಮಾಡ್ತಾರೆ ಯಾರಿಗ್ ಗೊತ್ತು. ಬನ್ನಿ, ಈ ಬಗ್ಗೆ ಸ್ಥಳೀಯ ಬೇವನಹಳ್ಳಿ ಗ್ರಾಮದವ್ರು ಆಗಿರ್ತಕ್ಕಂಥ ಸಮಾಜ ಸೇವಕರು ಮುದ್ದಪ್ಪ ಅವರು ನಮ್ಮ ಭಾರತ್ ಒನ್ Koppala News ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವರು ಸಹ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಮನವಿ ಮಾಡಿದ್ದಾರೆ. ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದೊಂದು ಕೊರತೆ. ಒಬ್ಬ ಸೆಕ್ಯೂರಿಟಿ ಗಾರ್ಡು, ಒಬ್ಬ ವ್ಯಕ್ತಿ ಮಾತ್ರ ಅಲ್ಲಿ ಹೊರಗಡೆ ಟಿಕೆಟ್ ಕೌಂಟರ್ ಕುತ್ಕೊಳ್ಳೋದು, ಇಬ್ರು ಹೆಂಗ್ ಮೇಂಟೈನ್ ಮಾಡಕ್ ಸಾಧ್ಯ ಅಂತ ನನ್ನ ಪ್ರಶ್ನೆ. ಬೆಳಗ್ಗೆನೆ ಈ ಒಂದು ಸಂದರ್ಭಗಳು ಕಣ್ಣು ಮುಂದೆ ಕಾಣ್ತಾ ಇದಾವಂತಂದ್ರೆ ಇನ್ನು ರಾತ್ರಿ ಯಾವ ಮಟ್ಟಕ್ಕೆ ಏನ್ ನಡೆಯುತ್ತೋ ಏನು ಊಹಿಸಿಕೊಳ್ಳಲಾಗದ ಪರಿಸ್ಥಿತಿ ಇವತ್ತು ಎದುರಾಗಿದೆ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, ಹೇಗಿದ್ರಿ?
ಸರ್ ಆರಾಮಿದ್ದೀವಿ ಸರ್.
ಎಸ್ ಸರ್, ಕಳೆದ ಬಾರಿ ಕೆಲವು ಪತ್ರಿಕೆಗಳಲ್ಲಿ ಸುದ್ದಿ ನೀವು ಮಾಡಿದ್ರಿ, ಮಾಡಿದವ್ರಿಗೂ ಒಂದು ಶಬಾಷ್ಗಿರಿ ಕೊಟ್ಟಿದ್ರಿ, ಅದ್ರ ಬಗ್ಗೆ ಕಾಳಜಿ ವಹಿಸಿದ್ರಿ. ಯಾವ್ದಂತಂದ್ರೆ ಈಗಿನ ರುದ್ರಾಪುರ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ ಸಾಲುಮರದ ತಿಮ್ಮಕ್ಕನ ಪಾರ್ಕ್ ವಿಚಾರವಾಗಿ.
ಹೌದೌದು ಸರ್, ಹೌದು.
ಸರ್, ಏನ್ ಉಳಿದಿದೆ ಸರ್ ಅಲ್ಲಿ ಸ್ಥಿತಿಗತಿ ಬಗ್ಗೆ ಒಂಚೂರು ಹಂಚ್ಕೊಳ್ರಿ ನಮ್ ಜೊತೆಗೆ.
ಸರ್ ಏನಿಲ್ಲ, ಅದು 2018 ಸಿದ್ದರಾಮಯ್ಯ ಸರ್ಕಾರ ಆ ಟೈಮ್ನಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದಂತೆ ಸಾಲ್ಮರ ತಿಮ್ಮಕ್ಕ ಪಾರ್ಕ್ ಮಾಡೋಕಂತ ಒಂದು ಉದ್ದೇಶವನ್ನಿತ್ತು.
ಸರ್. ಹಾ ಹಾ ಸರ್, ಹೌದು ಹೌದು, ಇತ್ತು ಇತ್ತು ಸರ್.
ವಿಶೇಷವಾಗಿ ನಮ್ಮ ಕೆ ರಾಘವೇಂದ್ರ ಹಿಟ್ನಾಳ್ ಅವರ ವಿಶೇಷ ಕಾಳಜಿ ಮೇರೆಗೆ ರಾಜ್ಯದಲ್ಲೇ ಪ್ರಥಮ ಬಾರಿಗೆ ನಮ್ಮ ಕೊಪ್ಪಳ ಕ್ಷೇತ್ರಕ್ಕೆ ತಗೊಂಡ್ರು.
ಹ್ಮ್ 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 ಹೌದು ಹೌದು ಸರ್, ಹೌದು
2018 ಆಗಸ್ಟ್ 15ರಂದು ಅದು ಉದ್ಘಾಟನೆ ಆಯಿತು.
ಹೌದು ಹೌದು.
ಆರ್ ಶಂಕರ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು.
ಹ್ಮ್ ಹ್ಮ್ ಹೌದು ಹೌದು ಸರ್, ಹೌದು,
ಬಹಳ ಹೆಮ್ಮೆ ಅನ್ಸುತ್ತೆ ನಮ್ಮಲ್ಲಿ ಒಂದು ಟ್ರೀ ಪಾರ್ಕ್ ಅಂತಂತಂದು.
ನಿಜ ನಿಜ ನಿಜ.
ಆದ್ರೆ ಆ ಟ್ರೀ ಪಾರ್ಕ್ ಇವತ್ತು ಯಾಕೆ ಬಂತಂತ ನಮ್ಗೆ ಬಹಳ ಬೇಸರ.
ನಮಗೂ ಅದೇ ಆಗ್ತಾ ಇದೆ ಮುದ್ದಪ್ಪ ಸರ್ ಅವರು.
ಆ ಟ್ರೀ ಪಾರ್ಕ್ ಕುರಿತು ನಾನು ಸ್ಟಾರ್ಟಿಂಗ್ ಅಪ್ರಿಸಿಯೇಟ್ ಆರ್ಟಿಕಲ್ ಗಳನ್ನು ಬರ್ದಿದ್ದೆ.
ನಿಜವಾಗ್ಲು ಬರ್ದಿದ್ರಿ ಬರ್ದಿದ್ರಿ.
ಆಮೇಲೆ ಅದ ನಂತರ 4 ವರ್ಷ 2022ರಲ್ಲಿ ಒಂದು ಆರ್ಟಿಕಲ್ ಬರ್ತೀನಿ. ಅದು ಆರ್ಟಿಕಲ್ ತುಂಬಾ ವೈರಲ್ ಆಗ್ತದೆ.
ಹೌದೌದು, ವೈರಲ್ ಆಯ್ತು, ಹೌದು
ಅಲ್ಲಿ ಆ ಸಾಲುಮರದ ತಿಮ್ಮಕ್ಕನ ಪಾರ್ಕಿಗೆ ಮಸಿ ಬೈತಕ್ಕಂಥ ಕೆಲಸ ನಡೀತಿದೆ ಅಂತಂತಂದು ನಾವು ಆರ್ಟಿಕಲ್ ಬರ್ತೀವಿ.
ನಿಜವಾಗ್ಲು ಸರ್. ಒಂದು ನನಗೆ ಅನ್ಸಿದ್ದು ಮುದ್ದಪ್ಪ ಸರ್ ಅವರೇ, don't mind, ಆ ಭಾಗ ಆವತ್ತಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೆಮ್ಮೆಯಿಂದ ಪ್ರತಿಯೊಂದು ಜಿಲ್ಲೆಗಳಿಗೆ ಆಯಾ ಭಾಗಕ್ಕೆ ಸಾಲುಮರದ ತಿಮ್ಮಕ್ಕ ಅಂತ ಹೆಸರಿಡುವ ಮುಖಾಂತರ ಟ್ರೀ ಪಾರ್ಕ್ ಅರ್ಪಣೆ ಮಾಡಿದ್ರು.
Sir sir
ನಮ್ಮ ಕೊಪ್ಪಳದ ಜನಪ್ರಿಯ ಶಾಸಕರು, ಹ್ಯಾಟ್ರಿಕ್ ಶಾಸಕರಾಗಿರ್ತಕ್ಕಂಥ ಕೆ ರಾಘವೇಂದ್ರ ಹಿಟ್ನಾಳ್ ಅವರು ಬಹಳ ಹೆಮ್ಮೆಯಿಂದ ಉತ್ಸಾಹದಿಂದ ಅದನ್ನ ಉದ್ಘಾಟನೆ ಮಾಡಿಸಿದ್ರು.
yes sir,
ಎಲ್ಲೋ ಒಂದ್ ಕಡೆ ಶಾಸಕರದ್ದು ಒಂದ್ ಸ್ವಲ್ಪ ಆ ಕಡೆ ಭಾಗದ ಕಾಳಜಿ ಕಡಿಮೆ ಆಗ್ತಾ ಇದೇನೋ ಅಂತ ಸ್ವಲ್ಪ ಜನರದ ಅಭಿಪ್ರಾಯನೂ ಇದೆ ಈ ಭಾಗದಲ್ಲಿ.
yes sir, sir ಇರ್ಬೋದು ಸರ್. ಬಟ್ ಅಧಿಕಾರಿಗಳು ಸಹ ಈಗ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಏನ ಆ ಕ್ಷೇತ್ರಕ್ಕೆ ಬೇಕೋ ಆ ಡೆವಲಪ್ಮೆಂಟ್ ಗಳನ್ನ ತಂದ ತರ ಕೆಲಸ ಮಾಡ್ತಾರೆ. ಬಟ್ ಅದನ್ನ ಉಳಿಸ್ಕೊಂಡು ಹೋಗೋದು, ಅದನ್ನ ಬೆಳೆಸ್ಕೊಂಡು ಹೋಗೋದು ಅಧಿಕಾರಿಗಳ ಕೆಲಸ, ಮೇನ್ ಜವಾಬ್ದಾರಿ ಇರ್ತದೆ.
ಖಂಡಿತ ಅಧಿಕಾರಿಗಳು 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 ಹೌದು ಹೌದು ಹೌದು
ಪ್ರತಿಯೊಂದು ಸಂದರ್ಭದಲ್ಲಿ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು ನಿಲ್ಲಕ್ಕಾಗಲ್ಲ. ನೀವು ಹೇಳಿದಾಗ ಶಾಸಕರ ನಿರ್ಲಕ್ಷ್ಯ ಸ್ವಲ್ಪ ಇರ್ಬೋದು, ಅವ್ರು ಗಮನಿಸುತ್ತೆ ತಂದಿದ್ದೀವಿ ಇದನ್ನ.
ಹೌದು. ಹಾ ಹಾ
ಆದ್ರೆ ದುರಂತ ಏನು ಸಾಹೇಬ್ರೆ, ಅಲ್ಲಿ ಸ್ಟಾರ್ಟಿಂಗ್ ನಮ್ಮನ್ನ ಆ ಪಾರ್ಕ್ ಹೋದ್ನಾಗ 3 ಕೋಟಿಗಳು ಸ್ವಾಗತ ಬಯಸ್ತಾವ ನಮ್ಮನ್ನ.
ಹ್ಮ್ ನಿಜ ನಿಜ ನಿಜ, ಸ್ವಾಗತ ಬಯಸ್ತೇವೆ.
ಕಣ್ಣಿ ಆ ಮೂಗು, ಒಂದು ಕಣ್ಣು ಮುಚ್ಚನದು, ಒಂದು ಕಿವಿ ಮುಚ್ಚನದು, ಒಂದು ಬಾಯಿ ಮುಚ್ಚನದು. ಕೆಟ್ಟದನ್ನ ನೋಡ್ಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು. ನನಗೆ ಇವತ್ತಂತ ಆ ಕೋತಿಗಳನ್ನ ಯಾಕೆ ಒಳಗಡೆ ಕೆಟ್ಟದ್ದು ನಡೀತಿದೆ, ಅದನ್ನ ನೋಡ್ಬಾಡ್ರಿ.
ಒಳಗಡೆ ಕೆಟ್ಟದ್ದನ್ನು ಮಾತಾಡ್ತಿದ್ರೆ ಅದನ್ನ ಕೇಳಬೇಡ್ರಿ, ಒಳಗಡೆ ಕೆಟ್ಟದ್ದು ನಡೀತಿದ್ರೆ ಅದನ್ನ ಹೊರಗೋಗಿ ಮಾತಾಡ್ಬೇಡ್ರಿ.
ಇವತ್ತು
ಅಲ್ಲಿ ಸಾಲು ಮರದ ತಿಮ್ಮಕ್ಕ ಪಾರ್ಕ್ ಏನೈತಲ್ಲ, ಅದು ಸಾಲು ಮರದ ತಿಮ್ಮಕ್ಕಲ್ಲ.
ಹಾ ಹಾ
ಅಲ್ಲಿ ಸಾಲು ಮರದ ತಿಮ್ಮಕ್ಕನ ಪಾರ್ಕ್ ನಲ್ಲಿ ಸಾಲು ಸಾಲು ಪ್ರಣಯ ಪಕ್ಷಿಗಳು, ಪ್ರಣಯ ಹಕ್ಕಿಗಳು ಅಲ್ಲಿ ಹಾರಾಡ್ತಿರುವುದು ಭಯಂಕರ ದುರಂತವೇ ಸರ್ ಇದು.
ಹಾ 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 ಹೌದೌದು ಸರ್. ಒಂದು ನನಗೆ ಏನ್ ಮುಜುಗರ ಅನಿಸ್ತಂತಂದ್ರೆ, ಈಗ ತಾನೇ ಹೈಸ್ಕೂಲ್ ಮೆಟ್ಲು ಹತ್ತಿರೋ ಹುಡುಗಿರು ಸರ್, ಹುಡುಗಿರು
ಎಸ್ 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 ಮಂಜಣ್ಣ,
ಆ ಮನೆಯಲ್ಲಿ ಏನ್ ಜವಾಬ್ದಾರಿ, ಪಾಲಕರ ಗತಿ ಏನು, ಮುಂದ್ಗಡೆ ಹೆಂಗೆ ಜೀವನ, ಹೆಂಗೆ ಸಮಾಜ
ನಮಸ್ಕಾರ ನನಗೆ ಆ ಸಾಲು ಮರದ ತಿಮ್ಮಕ್ಕನ ಪಾರ್ಕ್ ನನ್ನ ಊರಿಗೆ ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸ್.
ಹೌದೌದು, ನಿಮ್ ಒಂದೇ 1 ಕಿಲೋಮೀಟರ್ ಅಷ್ಟೇ.
ಬೆಳಗ್ಗೆ 8 ಗಂಟೆಗೆ ಕಾಲೇಜು ಚಕ್ಕರ್ ಹಾಕಿ ಹುಡುಗರು ಫಸ್ಟ್ ಇನ್ನ ಗೇಟ್ ಓಪನ್ ಆಗಿರ್ಲಿಲ್ಲ. ಈ ಹುಡುಗರ ಗೇಟ್ ಓಪನ್ ಮಾಡ್ತಾವ, ವಿತ್ ಡ್ರೆಸ್ನೇ ಬರ್ತಾವ, ಹೈಸ್ಕೂಲ್ ಡ್ರೆಸ್ನೇ ಬರ್ತಾರ, ಕಾಲೇಜ್ ಡ್ರೆಸ್ ಬರ್ತಾರ. ನನ್ನ ಆರ್ಟಿಕಲ್ಗಳನ್ನ ನನ್ನ ಭಾಗದ ಎಲ್ಲಾ ಹೈಸ್ಕೂಲ್ ಟೀಚರ್ಸ್ಗೆ, ಹೆಡ್ ಮಾಸ್ಟರ್ಗೆ, ಪ್ರಿನ್ಸಿಪಲ್ಗೆ ನಾನು ಹಾಕಿದೀನಿ. ವಿತ್ ಡ್ರೆಸ್ ನಲ್ಲಿ ಬರ್ತಾರಂತ ಫೋಟೋ ಸಮೇತ. ಆಮೇಲೆ ಇನ್ನೊಂದು ಬಹಳ ಬಹಳ ಕೆಟ್ಟ ಅನ್ಸುತ್ತೆ, ಬಹಳ ಪದನ ಅಸಹ್ಯ ಅನ್ಸುತ್ತೆ ಹೇಳಕ, ಲೈವ್ ವಿಷಯ ಹೊತ್ತಿಗೆ ಒಳಗಡೆ ನಡೀತೈತಿ ಲೈವ್.
ಲೈವ್ ನಡೀತಾ ಇದೆ.
ಕೆಲವೊಂದು ನಮ್ ಕಿಡಿಗೇಡಿಗಳು ಅದನ್ನ ವಿಡಿಯೋ ಮಾಡ್ಕೊಂಬಂದೆಲ್ಲ ನಮಗೆ ತೋರ್ಸ್ಯಾರ. ಅದನ್ನ PSS ಆದ್ರೂ ಕೂಡ ಒಂದ್ಸತಿ ಗಮನ ತಂದಿದ್ದೀನಿ ನಾನು.
Okay okay okay.
ಆ ಅಲ್ಲಿ ಒಳಗಡೆ ಪೊದೆಯಲ್ಲಿ, ಗಂಟೆಯಲ್ಲಿ ಸುಮಾರು ಒಂದು 400 ಎಕರೆ ಇರತಕ್ಕಂತ ಏರಿಯಾ, ಸುಮಾರು ಒಂದು 20 ಎಕರೆ 30 ಎಕರೆ ಪಾರ್ಕ್ ಬಳಸ್ಕೊಂಡಿರ್ಬೋದು.
ಹ್ಮ್ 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 ಹ್ಮ್
ನಾನು ನನ್ನ ಲೇಖನದಲ್ಲಿ ಇದೆ, ಕೇವಲ 20 ರೂಪಾಯಿ ಕೊಟ್ರೆ ಒಂದು ಮಲ್ಟಿಪಲ್ ವಸತಿ ಗೃಹದಲ್ಲಿ, ಅಂದ್ರೆ ಆ ಲಾಡ್ಜ್ ನಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳು ಇಲ್ಲಿ ನಡೀತಾವ ಅಂತ ಹೇಳ್ತೇನೆ. ಇದಕ್ಕಿಂತ ಕೆಟ್ಟ ಪದ ಅಧಿಕಾರಿಗಳಿಗೆ ಬೇಕಾಗಿಲ್ಲ ಅಂತ ಅನ್ಸುತ್ತೆ ನನಗೆ.
Shame on the responsibility sir, ನಿಜವಾಗ್ಲೂ ಶೇಮ್ ಅನ್ಸುತ್ತೆ ಸರ್.
ನಿಜವಾಗ್ಲೂ ಮಂಜಣ್ಣ, ನಮ್ಗೆ ಬಹಳ ಮೈ ಉರಿ ಬರ್ತೈತಿ. ಅಲ್ಲಿ ಹೋಗಿ ನಾನು ಕೆಲಸ ಮುಗಿಸಿ ಬಿಟ್ಟೆ, ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ತನಕ ಕೆಲಸ ಮಾಡ್ಲಿ ಅನ್ಸ್ಬಿಡತ್ತೆ. ಯಾಕಂದ್ರೆ ಅಂತ ಹುಡುಗರು ನೀವು ಬರೋದೇನೋ ಉದ್ದೇಶ ಏನಿಲ್ಲ ಬರೋದೇನೋ. ನಾವೆಲ್ಲ ಹುಡುಗರು ಕೇಳ್ತೀವಿ, ಏನ ಗೇಟ್ ಮ್ಯಾನ್ ಮಾಡ್ತಾರಲ್ಲ ಅವರು, ವಾಚ್ಮ್ಯಾನ್ ಅವ್ರು, ಏನಪ್ಪಾ ಈ ಹುಡುಗರು ಯಾಕೆ ಬಿಡ್ತಾರೆ ಸರ್, ಏನ್ ಮಾಡಕ್ ಸರ್, ಈ ಹುಡುಗರು ಬಂದ್ರೆ ನಮ್ ಪಾರ್ಕ್ ನಡೀತಿದೆ ಅಂದ್ರೆ ಇಂಥ ವೇಷವಾಟಿಕೆ ಮಾಡಿ ಪಾರ್ಕ್ ನಡೆಸೋ ಅವಶ್ಯಕತೆ ಏನೈತ್ರಿ ನಮ್ಮ ಕ್ಷೇತ್ರದಲ್ಲಿ?
ಇವರು ಆಧಾರ್ ಕಾರ್ಡ್ ತಗೊಂಡ್ಬಿಟ್ಟು ಅಡ್ರೆಸ್ ಬರ್ಕೊಂಡು ಒಳಗಡೆ ಬಿಡ್ತಾರಂತೆ, 20 ರೂಪಾಯಿ ಟಿಕೆಟ್ ತಗೊಂಡು.
ಹೌದೌದು,
ಇವರು ಬ್ಯಾಗ್ ಒಳಗಡೆ ಏನಿದೆ ಅಂತ ರ್ಯಾಂಡಮ್ ಚೆಕ್ ಮಾಡಕ್ ಇವ್ರಿಗೆ ತಾಳ್ಮೆ ಇರಲ್ಲ ಇವ್ರಿಗೆ, ಕೆಲಸ ಮಾಡ್ತಕ್ಕಂಥವ್ರಿಗೆ.
ಎಸ್ ಎಸ್ ನಾವು ಆಗ್ರಹ ಏನ್ ಮಾಡಿದೀವಿ, ಅಲ್ಲೊಂದು CC camera ಹಾಕ್ರಿ ಎಂಟ್ರೆನ್ಸ್ ನಲ್ಲಿ.
ಮುದ್ದಪ್ಪ ಸರ್ ಅವ್ರು
ಅಲ್ಲೆಲ್ಲೆಲ್ಲ ಕೆಲವೊಂದು CC camera ಹಾಕ್ರಿ ಪಾರ್ಕ್ ನಲ್ಲಿ.
ಎಂಟ್ರೆನ್ಸ್ ಇರೋದೇ 2-3 ಕ್ಯಾಮ್ರಾ ಮುದ್ದಪ್ಪ ಸರ್ ಅವರೇ. ಹಿಂದ್ಗಡೆ ಏನು ನಡೆಯುತ್ತೆ ಹೇಳಿದ್ರಲ್ಲ ತಾವು, ಆ ಜಾಗದಲ್ಲಿ CC ಕ್ಯಾಮ್ರಾನೇ ಇಲ್ಲ.
ಹೌದು, ಇಲ್ಲ. ಆಮೇಲೆ
ನಿನ್ನೆ ಒಂದು ದೃಶ್ಯಾವಳಿ ಜನರು ನೋಡ್ತಾ ಇದ್ರ ಲೈವ್ ಅಲ್ಲಿ, ಏನಂತಂದ್ರೆ ಹೈಸ್ಕೂಲ್ ಹುಡುಗಿ ಮತ್ತು ಒಂದು ಹುಡುಗ ಬರ್ತಾ ಇರ್ತಕ್ಕಂಥ ಸಂದರ್ಭ, ಅವರು ಅತಿ ವೇಗವಾಗಿ ಬರ್ತಾ ಇದ್ರು, ನಾವು ಕ್ಯಾಮ್ರಾ ಇಟ್ಕೊಂಡು ಹೋಗ್ತಾ ಇದ್ವಿ.
ಹೌದೌದು,
ಕಣ್ಣು ಮುಂದೆನೆ ಆ ಕಾಂಡಮ್ ಪ್ಯಾಕೆಟ್ ಒಗದ್ ಹೋದವರು.
ಏನ್ ಮಾಡ್ತೀರಿ?
ನೋಡಿ, ಈ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇದೆ ಕಾಂಡಮ್ ಪಾಕೆಟ್, ಒಳ್ಳೆ company, brand company condom packet ಒಗದ್ ಹೋದವನು.
ಬಹಳ ದುರಂತ.
ಈ ಒಂದು ಏನು ಉನ್ನತ ಶಿಕ್ಷಣಕ್ಕೆ ಪಡಿತಕ್ಕಂತ ಈ ಹಂತದಾಗ ಇವರೆಲ್ಲ ಈ ಒಂದು ಹವ್ಯಾಸಕ್ಕೆ ಅವ್ರು ಮಾರು ಹೋದ್ರಪ್ಪ ಅಂತಂತಂದ್ರ, ಕೆಟ್ಟ ಹವ್ಯಾಸಕ್ಕ ಪಾಲಕರಾದ್ರೆ ಏನ್ ಮಾಡ್ಬೇಕಾಗತ್ತೆ ಮಂಜಣ್ಣ?
ಶೇಮ್ ಅನ್ಸುತ್ತೆ. ಹಾ ಹಾ
ಈಗ ಪಾಲಕರು ಮಕ್ಕಳು ಶಾಲೆಗೆ ಹೋಗ್ಲಿ, ಕಾಲೇಜಿಗೆ ಹೋಗ್ಲಿ ಅಂತ ಕಳ್ಸಿರ್ತಾರ.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಮಕ್ಕಳು ಈ ತರ ಉದ್ಯೋಗ ಮಾಡಿರ್ತಾರೆ, ಕಡಿವಾಣ ಹಾಕಾರ ಯಾರು? ಅಧಿಕಾರಿಗಳು ಕಡಿವಾಣ ಹಾಕ್ಬೇಕು.
ಒಂದು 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 ಸರ್, ಒಂದು. ಸೊ ಇನ್ನೊಂದು ಏನಂತಂದ್ರೆ ಮುದ್ದಪ್ಪ ಸರ್ ಅವರೇ,
ಸರ್.
ಮೊನ್ನೆ SP ಅವರು ಮತ್ತು ಅರಣ್ಯ ಇಲಾಖೆಯವರ ಜಂಟಿ ಸಹಯೋಗದಲ್ಲಿ ಅಲ್ಲಿ CCTV camera footage ಹಾಕಿದ್ರು, CCTV camera install ಮಾಡೋದ್ರ ಜೊತೆಗೆ ಕೆಲವೊಂದು ಗಾರ್ಡ್ಗಳನ್ನ, ಉತ್ತಮ ದೈಹಿಕ ಸಾಮರ್ಥ್ಯವುಳ್ಳ ಗಾರ್ಡ್ಗಳನ್ನ ಅಲ್ಲಿ ನೇಮಕ ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯ ಹೆಣ್ಣು ಮಕ್ಕಳ ಪರಿಸ್ಥಿತಿ ಎಲ್ಲಿಗೆ ಬರುತ್ತಂತಂದ್ರೆ ಪೋಕ್ಸೋಗಳ ಕೇಸ್ಗಳ ಎವರೇಜ್ ಜಾಸ್ತಿ ಆಗ್ಬೋದು ಒಂದು, ಇಲ್ಲ ಹೆರಿಗೆ ಆಸ್ಪತ್ರೆಗಳನ್ನ ಹೆಚ್ಚಿಗೆ ತೆಗಿಬೇಕಾಗತ್ತೆ ಸರ್ ನಾವು.
ಎಸ್ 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 ಹೌದು, ರೈಟ್. ನಾನು ನಿನ್ನೆ ಮೊನ್ನೆ ಒಂದು ಆರ್ಟಿಕಲ್ ನೋಡಿದೆ.
ಸರ್.
ಇಡೀ ರಾಜ್ಯದಲ್ಲಿ ಕೊಪ್ಪಳ ಎರಡನೇ ಸ್ಥಾನ ಅಂತೆ, ಬಾಲ ಗರ್ಭಿಣಿಯರ ಸಂಖ್ಯೆಯಲ್ಲಿ ಅತಿ ಹೆಚ್ಚು ಹೊಂದಿರತಕ್ಕಂಥ ಜಿಲ್ಲೆ ಅಂದ್ರೆ ನಮ್ಮ ಕೊಪ್ಪಳ ಎರಡನೇ ಜಿಲ್ಲೆ.
ಹೌದು ಸರ್, ನಿಜ ನಿಜ. ರಾಜ್ಯವ್ಯಾಪಿ ಸಮೀಕ್ಷೆಗಳ ಪ್ರಕಾರ ಮೊನ್ನೆ ಪತ್ರಿಕೆಯಲ್ಲಿ.
ಇದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಈ ಸಾಲುಮರದ ತಿಮ್ಮಕ್ಕಂತ ಪಾರ್ಕ್ಗಳು ನೀಡ್ತಾವ.
ಹೌದು,
ಅದಕ್ಕೆ ಅಧಿಕಾರಿಗಳು ಸಹ ಪರೋಕ್ಷವಾಗಿರ್ತಕ್ಕಂಥ ಬೆಂಬಲ ನೀಡ್ತಾ ನಾನು ನೇರವಾಗಿ ಆರೋಪ ಮಾಡ್ತೇನೆ.
ನಿಜವಾಗ್ಲೂ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಹೇಳಕ್ಕಾಗಲ್ಲ ಮುದ್ದಪ್ಪ ಸರ್ ಅವ್ರೆ.
ಯಾಕಂದ್ರೆ ಅಧಿಕಾರಿಗಳು ಅಲ್ಲಿ ನೀವು ಒಳಗಡೆ ಹೋಗೋ ಉದ್ದೇಶ ಏನು ಏನು ಎತ್ತ ಅಂತಂದು ಉದ್ದೇಶವನ್ನ ಕಂಡಿಡಿಯೋದ್ ಬೇಡ, ಕೇಳೋದ್ ಬೇಡ.
ಹೌದು ಹೌದು ಹೌದು.
ಆದ್ರ ಏನ್ ಒಳಗಡೆ ಹೋಗಿ ಮಾಡ್ತಾರ ಅವ್ರ ಮೇಲೆ ನಿಗಾ, ಅವ್ರ ಚಟುವಟಿಕೆಗಳ ಮೇಲೆ ನಿಗಾ ವಹಿಸ್ಬೇಕಲ್ಲ.
ಏನು ಇಲ್ಲ ಸರ್, ಅಲ್ಲಿ ಇರೋದು ಒಬ್ರೇ ಟಿಕೆಟ್ ಕೌಂಟರ್ ಒಬ್ನಿದ್ದಾರೆ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಎಲ್ಲೋ ಟೀ ತರಕ್ ಹೋಗಿದ್ದಂತೆ, ಆ ವ್ಯಕ್ತಿನ ಕಂಡಿದ್ದಿಲ್ಲ ನನಗೆ.
ಹೌದು. ಅಲ್ಲಿ ಯಾರು ಪ್ರಶ್ನೆರು ಅಂತ ಏನಾದ್ರು ಬೋರ್ಡ್ ಇಟ್ಕೊಂಡು ಹೋದ್ರ ಅವ ಸೆಕ್ಯೂರಿಟಿ ಗಾರ್ಡ್ ಅವ ಬೇಗ ಗಾಡಿ ಚಾಲು ಮಾಡ್ಕೊಂಡು ಅವ ವಿಜುವಲ್ ಹಾಕೊಂತ ಹೋಗ್ತಾನ.
ಹಾ.
ಅವ ಹೇಳಿ ಹೇಳಿ ಕಳ್ಸಿರ್ತಾನ ಒಳಗಡೆ ಆ ಪ್ರಣಯ ಹಕ್ಕಿಗಳಿಗೆ
ಓಹೋ ಓ, ಅಂದ್ರೆ ಇದು ಸಹಕಾರದ ಮೇಲೆ ನಡೀತಾ ಇದೆ ಹಾಗಾದ್ರೆ.
ನಿಮ್ಮ ಪ್ಲೇಸೇ ಕೊಡ್ಬೇಕಂತಂದು.
ಅಂದ್ರೆ ಕಂಪ್ಲೀಟ್ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ರೆ ಹಾಗಾದ್ರೆ ಸರ್.
100%. 20 ರೂಪಾಯಿ ಜನಸಾಮಾನ್ಯ 20 ರೂಪಾಯಿ ಕೊಟ್ಟು ಹೋಗೋ ಟಿಕೆಟ್ ಆ ಪ್ರಣಯ ಪಕ್ಷಿಗಳಂತ ಕರಿತೀವಲ್ಲ, ಅವು 200, 300, 500 ರೂಪಾಯಿ ಕೊಟ್ಟು ಹೋಗ್ತಾರೆ ಇವ್ರಿಗೆ.
ಅಕ್ಕ ತಂಗೀರು ಬೇಡ, ಈ ಪದ ನಾನು ಯೂಸ್ ಮಾಡಬಾರ್ದು ಆಕ್ಚುಲಿ. ಆ ಸ್ಥಳದಲ್ಲಿ ಅವ್ರುಗಳನ್ನ ಕರ್ಕೊಂಡ್ ಬಂದು ಅಲ್ಲಿ ಕಳಿಸಿದ್ರೆ ಹೇಗಿರುತ್ತೆ ಅಂತ ಒಂದು ಪ್ರಶ್ನೆ ಸರ್, ಸಾರ್ವಜನಿಕರ ವಲಯಗಳಲ್ಲಿ ಮೂಡ್ತಾ ಇದೆ.
ಹೌದೌದೌದು, ಬಹಳ ವಿಚಿತ್ರ ಅನ್ಸುತ್ತು. ಆಮೇಲೆ ಸಾಲುಮರ ತಿಮ್ಮಕ್ಕ ಪಾರ್ಕ್ ಒಳ್ಳೆ ಹೆಸರು. ಆ ಯಮ್ಮ ಶತಾಯುಷ ಸಾಲುಮರ ತಿಮ್ಮಕ್ಕ ಏನ ಆಕಿ ಹೆಸರು ಇಟ್ಟರು ಸಾರ್ಥಕ ಆತಂತ ನಾವು ಅನ್ಸಿದ್ರಪ್ಪ ಅಂತಂದ್ರೆ, ಈ ನಮ್ಮ ಕೊಪ್ಪಳ ತಾಲೂಕಿನಲ್ಲಿರ್ತಕ್ಕಂಥ ಈ ಸಾಲುಮರ ತಿಮ್ಮಕ್ಕ ಪಾರ್ಕ್ ಆ ಯಮ್ಮನ ವ್ಯಕ್ತಿತ್ವಕ್ಕೆ, ಘನತೆಗೆ, ಗೌರವಕ್ಕೆ, ಇದಕ್ಕ ಮಸಿ ಬೀಳ್ತಕ್ಕಂಥ ಕೆಲಸವನ್ನ ನಮ್ಮ ಅಧಿಕಾರಿಗಳು ಸಹ ಮಾಡ್ತಾ ಇದಾರ.
ಎಸ್ ಮುದಪ್ ಸರ್, ನೋಡೋಣ ಈ ಒಂದು ಸುದ್ದಿ ವರದಿ ಬಿತ್ತರ ಆದ ನಂತರ ಏನಾದ್ರೂ ಪ್ರತಿಫಲ ಕೊಡುತ್ತಾ ಅಥವಾ ಮತ್ತೊಂದ್ಸರಿ ಫಾಲೋಅಪ್ ಸ್ಟೋರಿ ಮಾಡ್ಬೇಕಾ ಅಂತ ಕಾದ್ ನೋಡೋಣ ನಾವು ಆಕ್ಚುಲಿ
ಇಲ್ಲ, ಅದನ್ನ ನಿಮ್ಮ ಸುದ್ದಿಯನ್ನ ಬಿಟ್ಟ ಶ್ರೀ ಸಾಧ್ಯ ಹೋರಾಟಗಾರ ಗಮನಕ್ಕೆ ಈ ಸುದ್ದಿ ಮುಟ್ಲಿ.
ಸರ್.
ಅಲ್ಲಿ ಒಂದು ಹೋರಾಟ ಆದ್ರೆ ಮಾತ್ರ ಆ ಒಂದು ಚಟುವಟಿಕೆ ನಿಲ್ಸಕ್ ಸಾಧ್ಯ ಅಂತಂತ. ಆಮೇಲೆ ಅದನ್ನ ನಾವ್ ಹೇಳ್ಬಾರ್ದು. ಆ ಒಳಗಡೆ ಹೋದ್ರಪ್ಪ ಅಂತಂದ್ರೆ ಈ ನಿಸರ್ಗದ ಬಗ್ಗೆ, ಪ್ರಕೃತಿ ಬಗ್ಗೆ, ಪ್ರಾಣಿ ಪಕ್ಷಿ ಜಲ ಇದ್ರ ಬಗ್ಗೆ ಪ್ರೀತಿ ಹುಡ್ತಕ್ಕಂತ ಈ ಸಾಲುಮರ ತಿಮ್ಮಕ್ಕನ ಪಾರ್ಕ್ ಅವುಗಳ ಬಗ್ಗೆ ಪ್ರೀತಿ ಹುಡ್ಸೋದಲ್ಲ, ಈ ಹೇಯ ಚಟುವಟಿಕೆ ಬಗ್ಗೆ ಅಸಹ್ಯ ಹುಡ್ತಕ್ಕಂಥ ಕೆಲಸ ಆ ಸಾಲುಮರ ತಿಮ್ಮಕ್ಕನ ಪಾರ್ಕ್ ನಡೀತಕ್ಕಂಥದ್ದು ಭಯಂಕರ ದುರಂತವೇ ಸರಿ.
ಎಸ್, ಧನ್ಯವಾದಗಳು ಬುದ್ದಪ್ಪ ಸರ್ ಅವರೇ, ಭಾರತ್ ಒನ್ Koppala News ಜೊತೆ ನಿಮ್ಮ ಅನಿಸಿಕೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನೋಡ್ತಾ ಇದ್ರಿ, ಈ ತರದ ದೃಶ್ಯಾವಳಿಗಳಲ್ಲಿ ಒಂದು ಕಂಡು ಕೇಳರಿಯದ ವಿಚಾರಗಳನ್ನ ಇವತ್ತು ನಾವು ಮುದ್ದಪ್ಪ ಸರ್ ಅವ್ರ ಜೊತೆ ಹಂಚ್ಕೊಂಡಿದ್ದೀವಿ. ಅವರು ಸಹ ನೇರ ನಿಷ್ಠುರವಾಗಿ ಹೇಳಿದ್ದಾರೆ. ಯಾಕಂತಂದ್ರೆ ಆ ಟ್ರೀ ಪಾರ್ಕ್ ಇಂದ 1 ಕಿಲೋಮೀಟರ್ ಅಂತರದಲ್ಲಿ ಅವ್ರ ಮನೆ ಇದೆ. ದಿನ ಎಷ್ಟು ನೋಡಿರ್ಬೇಡ, ಆ ನೋಡಿದ್ರು ಎಷ್ಟು ಸಹಿಸ್ಕೊಂಡಿರ್ಬೇಡ ಅವರು. ಇವತ್ತು ಕೊಪ್ಪಳ SP ಅವರಾಗ್ಲಿ, ಅರಣ್ಯ ಇಲಾಖೆಯವರಾಗ್ಲಿ, ಮಾನ್ಯ ಜಿಲ್ಲಾಧಿಕಾರಿಗಳೇ, ದಯವಿಟ್ಟು ಈ ಕಡೆ ಗಮನ ಕೊಡಿ. ಭಾರತ್ ಒನ್ Koppala News ನೇರ ನಿಷ್ಠುರ ನಿಖರವಾಗಿ ಈ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ ಅಂತಂದ್ರೆ ಪ್ರತಿಯೊಬ್ಬರ ಮನೆಯ ಹೆಣ್ಣು ಮಕ್ಕಳ ಕಾಳಜಿಯನ್ನ ಇವತ್ತು ಎತ್ತಿ ಹಿಡಿತಾ ಇದೆ ಅಂತ ನಾವು ಅಪ್ರಿಷಿಯಬಲ್ ನಾವೇ ಮಾಡ್ಕೊತಾ ಇದೀವಿ. ಈ ಸುದ್ದಿ ಬೇಗವಾಗಿ ಆದಷ್ಟು ಶೀಘ್ರವಾಗಿ ಫಲಶ್ರುತಿಯನ್ನ ಕೊಡುತ್ತೆ ಅಂತ ನಾನು ನಂಬಿಕೊಂಡಿದ್ದೀನಿ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ವೀಕ್ಷಿಸಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್.